Hi friends, ಎಲ್ರಿಗೂ ನಮಸ್ಕಾರ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ಇವತ್ತಿನ ಒಂದು ಟಾಪಿಕ್ ಯಾವ ತಿಂಗಳಿಂದ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ಗಳನ್ನ ಯೂಸ್ ಮಾಡಬೇಕು ಅಂತ. ಸೊ ಲಾಸ್ಟ್ ವೀಡಿಯೋ ನೋಡಿದರೆ ಬೆನಿಫಿಟ್ಸ್ ಏನು ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ಗಳನ್ನ ತಿನ್ನೋದ್ರಿಂದ ನಮಗೆ ಮತ್ತು ನಮ್ಮ ಮಗುವಿನ ಆರೋಗ್ಯಕ್ಕೆ ಅಂತ. ಸೊ ಈಗ ಡ್ರೈ ಫ್ರೂಟ್ಸ್ನ 3 ಮಂತ್ಸ್ಗಿಂತ ಮುಂಚೆ ತಿನ್ನಬಹುದು. ಬಟ್ ಯಾಕೆ ತಿನ್ನಬಾರ್ದು ಅಂತ ಹೇಳೋದಾದರೆ, ಬೆಸ್ಟ್ ಟೈಮ್ ಅಂದರೆ 4 ಮಂತ್ಸಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬೋದು. 3 ಮಂತ್ಸ್ಗಿಂತ ಮುಂಚೆ ಅಂದರೆ ಕೆಲವೊಬ್ಬರಿಗೆ ವಾಮಿಟ್ ಸೆನ್ಸೇಷನ್ ಇರುತ್ತೆ, ಇನ್ನೂ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರಲ್ಲ, ಅಲ್ಲದೆ ಮಗುವಿನ ಇನ್ನೂ ಬೆಳವಣಿಗೆ ಆಗಿರಲ್ಲ. ನೀವು ಹೆಚ್ಚಾಗಿ ತಿಂದರೆ ಈ ಟೈಮಲ್ಲಿ ನಿಮಗೆ ಗರ್ಭಪಾತ ಆಗುವಂಥ, ಅಂದರೆ ಅಬಾರ್ಷನ್ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಯಾಕೆಂದರೆ ಇದರಲ್ಲಿ ಯಾಕೆ ಹೆಚ್ಚಾಗಿ ತಿನ್ನಬಾರ್ದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಯಾಕೆ ತಿನ್ನಬಾರ್ದು ಅಂತ ಹೇಳೋದಾದರೆ, ಇದರಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್, ನಿಮ್ಮ ಬಾಡಿ ಟೆಂಪ್ರೇಚರ್. ಯಾಕೆಂದರೆ 3 ಮಂತ್ಸ್ಗಿಂತ ಮುಂಚೆ ಅಬಾರ್ಷನ್ ಆಗೋ ಚಾನ್ಸಸ್ ಹೆಚ್ಚಿರೋದ್ರಿಂದ ಆದಷ್ಟು ಉಷ್ಣತೆ ಇರುವಂತಹ ಐಟಮ್ಸ್ಗಳನ್ನ ಕಡಿಮೆ ತಿನ್ನಬೇಕು. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ಗಳನ್ನ ತಿನ್ನಬಾರ್ದು. ಮತ್ತು ಇನ್ನೊಂದು ಅಂದರೆ ಖಾಲಿ ಹೊಟ್ಟೆಗೆ ಡ್ರೈ ಫ್ರೂಟ್ಸ್ ನಟ್ಸ್ನ ತಿನ್ನಬಾರ್ದು, ಇದು ಒಳ್ಳೆಯದಲ್ಲ, ಓಕೆನಾ? ಇದು ಶುಗರ್ ಲೆವೆಲ್ನ ಹೈ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು 4 ಮಂತ್ಸ್ ಸ್ಟಾರ್ಟ್ ಆದಾಗ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ಗಳನ್ನ ಯೂಸ್ ಮಾಡಿ, ಖಾಲಿ ಹೊಟ್ಟೆಗೆ ಮಾತ್ರ ತೊಗೋಬೇಡಿ. ಮತ್ತು ಡ್ರೈ ಫ್ರೂಟ್ಸ್ ತಿಂದ ತಕ್ಷಣ ನೀರು ಕುಡಿಯೋದು, ಜ್ಯೂಸ್ ಕುಡಿಯೋದು ಇವೆಲ್ಲ ಮಾಡಬೇಡಿ. ಡ್ರೈ ಫ್ರೂಟ್ಸ್ ತಿಂದಮೇಲೆ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಬಿಡಿ, ಆಮೇಲೆ ಏನಾದ್ರು ಊಟ ತಿಂಡಿ ಮಾಡೋದನ್ನು ತಿನ್ನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.